ನಮಸ್ಕಾರ ವೀಕ್ಷಕರೇ. ಒಮ್ಮೆ ಕ್ಲಾಸ್ ನಡೀತಾ ಇರ್ಬೇಕಾದ್ರೆ ಒಬ್ಬ ವಿದ್ಯಾರ್ಥಿ ಎದ್ದು ನಿಂತ್ಕೊಂಡು ಟೀಚರ್ನ ಕೇಳಿದ್ನಂತೆ, ಮೇಡಮ್ ನನಗೆ ಒಂದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಇದೆ, ನಾನು ತುಂಬಾ ದಿನದಿಂದ ನಿಮ್ಮನ್ನ ಈ ಪ್ರಶ್ನೆ ಕೇಳಬೇಕು ಕೇಳಬೇಕು ಅಂತ ಅನ್ಕೊಂಡಿದ್ದೆ, ದಯವಿಟ್ಟು ನನಗೆ ಈ ಪ್ರಶ್ನೆಗೆ ಉತ್ತರ ಕೊಟ್ಬಿಡಿ, ನನ್ನ ಈ ಪ್ರಶ್ನೆ ತುಂಬಾ ರೆಸ್ಟ್ಲೆಸ್ ಮಾಡ್ಬಿಟ್ಟಿದೆ ಅಂತ ಹೇಳದಂತೆ. ಅದಕ್ಕೆ ಟೀಚರು ಆಯ್ತಪ್ಪ ಅದೇನ್ ಪ್ರಶ್ನೆ ಕೇಳು ಅಂತ ಹೇಳದಂತೆ. ಅವನು ತುಂಬಾ ಕ್ಯೂರಿಯಾಸಿಟಿಯಿಂದ, ಮೇಡಮ್ ಈ ಭೂಮಿ ಇದೆಯಲ್ಲ, ಭೂಮಿ ಮದರ್ ಅರ್ತ್, ಅದರದ್ದು ಭಾರ ಎಷ್ಟು ಅಂತ ಕೇಳದಂತೆ. What is the weight of earth ಅಂತ. ಅದಕ್ಕೆ teacher, good question, good question, ನಾಳೆ ಎಲ್ಲರೂ ಇದಕ್ಕೆ ಉತ್ತರ ಹುಡ್ಕೊಂಡು ಬನ್ನಿ, ನೋಡೋಣ ಯಾರು ಕರೆಕ್ಟ್ ಆಗಿರೋ ಉತ್ತರ ಕೊಡ್ತೀರೋ ಅಂತ ಹೇಳಿದ್ರಂತೆ. ಕ್ಲಾಸ್ ಆಯ್ತು. ಟೀಚರು ಕ್ಲಾಸ್ ಆಗಿದ ತಕ್ಷಣ ಗಾಬರಿ ಗಾಬರಿಲಿ ಲೈಬ್ರರಿ ಕಡೆಗೆ ಓಡಿದ್ರಂತೆ. ಅಯ್ಯಯ್ಯೋ ಹುಡುಗ ಎಂತ ಪ್ರಶ್ನೆ ಕೇಳ್ಬಿಟ್ಟ, ನನಗೆ ಉತ್ತರನೇ ಗೊತ್ತಿಲ್ವಲ್ಲ ಅಂತ ಬುಕ್ ಮೇಲೆ ಬುಕ್ಕು, ಬುಕ್ ಮೇಲೆ ಬುಕ್ಕು ತೆಗೆದ್ರು ತೆಗೆದ್ರು ತೆಗೆದ್ರು, ಹುಡುಕಿದ್ರು ಹುಡುಕಿದ್ರು, 1 2 3 4 5 6 ಗಂಟೆ ಪುಸ್ತಕಗಳನ್ನ ಹುಡುಕಿ ಹುಡುಕಿ ಅಬ್ಬ ಫೈನಲಿ ಭೂಮಿ ಇದು ತೂಕ ಎಷ್ಟು ಅಂತ ಕಂಡು ಹಿಡಿದ್ಬಿಟ್ರು. ಆ ಸ್ಯಾಟಿಸ್ಫ್ಯಾಕ್ಷನ್ಲಿ ನೆಕ್ಸ್ಟ್ ದಿನ ಕಾನ್ಫಿಡೆಂಟ್ ಆಗಿ ಕ್ಲಾಸಿಗೆ ಬರ್ತಾರೆ. ಬಂದ ಮೇಲೆ ನಿನ್ನೆ ಎಲ್ಲರಿಗೂ ನಿಮ್ಗೊಂದು ಪ್ರಶ್ನೆ ಕೇಳಿದ್ನಲ್ಲ, ಭೂಮಿದು ತೂಕ ಎಷ್ಟು, ಭಾರ ಎಷ್ಟು ಅಂತ ಹೇಳಿ, ಯಾರು ಗೊತ್ತು ಅಂತ ಕೇಳ್ತಾರೆ. ಆಗ ಅಲ್ಲಿ ಯಾರು ಪಾಪ ಹುಡುಗರಿಗೆ ಗೊತ್ತಿಲ್ಲ, ಇಲ್ಲ ಮೇಡಮ್ ನಾವು ಅಮ್ಮನ್ ಕೇಳಿದ್ವಿ, ಅಪ್ಪನ್ ಕೇಳಿದ್ವಿ, ನಾವು ಮನೇಲಿ ಏನಾದ್ರು ಒಂಚೂರು ರೆಫರ್ ಮಾಡಿದ್ವಿ, ನಮ್ಗೆ ಭೂಮಿದು ತೂಕ ಭಾರ ಎಷ್ಟು ಅಂತ ಗೊತ್ತಾಗ್ಲಿಲ್ಲ, ಗೊತ್ತಿಲ್ಲ ಮೇಡಮ್ ನಮ್ಗೆ ಭೂಮಿ ಭಾರ ಎಷ್ಟು ಅಂತ ಕೇಳ್ತಾರೆ. ಆಗ ಯಾರದು ಪ್ರಶ್ನೆ ಕೇಳಿದ್ದೇನೆ ನಿಂತ್ಕೋ ನೋಡು, ಭೂಮಿದು ಇಷ್ಟು ತೂಕ ಅಂತ ಒಂದು ನಂಬರ್ ಹೇಳ್ತಾರೆ. ಹೌದಾ, ಓಕೆ ಮೇಡಮ್, ಈ ನಂಬರ್ ಹೇಳ್ತಾ ಇದಾರಲ್ಲ, this figure that you have arrived at, ಇದು ಭೂಮಿ ಮೇಲೆ ಮನುಷ್ಯ ಇದಾನಲ್ಲ ಅದನ್ನೆಲ್ಲ ತೆಗೆದೋ ಅದನ್ನೆಲ್ಲ ಇನ್ಕ್ಲೂಡ್ ಮಾಡು ಅಂತ ಕೇಳ್ತಾನಂತೆ. ಆಗ ಟೀಚರ್ಗೆ ಮತ್ತೆ ಟೆನ್ಷನ್ ಆಗ್ಬಿಡುತ್ತಂತೆ. ಆಗ ಸರಿ ಸರಿ ನಾಳೆ ಅದಕ್ಕೆ ಆನ್ಸರ್ ಹೇಳ್ತೀನಿ, ಎಲ್ಲರೂ ಹುಡ್ಕೊಂಡ್ ಬನ್ನಿ ಅಂತ ಮತ್ತೆ ಹೇಳ್ತಾರಂತೆ. ಈ ಕತೆ ಯಾಕಪ್ಪ ಹೇಳಿದೆ ಅಂದ್ರೆ, ನಮಗೆ ಯಾಕೆ ಉತ್ತರ ಗೊತ್ತಿಲ್ಲ, ಯಾಕೆ ತಬ್ಬಿಬ್ಬಾಗ್ತೀವಿ ಅಂದ್ರೆ, ನಾವ್ ಯಾವತ್ತೂ ಕೆಲವು ಪ್ರಶ್ನೆಗಳನ್ನ ಮಾಡ್ಕೊಂಡೇ ಇಲ್ಲ. ಅಂದ್ರೆ ಇದು ಭೂಮಿ ತೂಕ ಎಷ್ಟು, ಭೂಮಿ ಮೇಲೆ ಎಷ್ಟು ಮರಗಳಿದೆ, ಎಷ್ಟು ಪ್ರಾಣಿ ಇದೆ, ಎಷ್ಟು ಮನುಷ್ಯರಿದ್ದಾರೆ ಅನ್ನೋ ಪ್ರಶ್ನೆಗಿಂತ ಆಧ್ಯಾತ್ಮಿಕವಾಗಿ ಸ್ವಲ್ಪ ನೋಡಿದ್ರೆ, ಇದೊಂದು ಝೆನ್ ಕತೆ ಆಕ್ಚುಲಿ ನೋಡಿದ್ರೆ, ಎಷ್ಟೋ ಪ್ರಶ್ನೆಗಳಿಗೆ ನಾವು ಪ್ರಶ್ನೆ ಹಾಕೊಂಡೇ ಇಲ್ಲ, ಆದ್ರಿಂದ ನಮಗೆ ಅದ್ರ ಉತ್ತರ ಗೊತ್ತೇ ಇಲ್ಲ. ತಬ್ಬಿಬ್ಬಾಗೋದು ಅಲ್ಲಿ ಉತ್ತರ ಇಲ್ಲ ಅದಕ್ಕೆ. ಅಂಡ್ ಯಾವಾಗ ಒಬ್ಬ ಗುರು ಪ್ರಶ್ನೆ ಅನ್ನೋ ಬೆಳಕನ್ನ ಅಲ್ಲಿ ಚೆಲ್ತಾರೋ ಆಗ ನಾವ್ ಆ ಬೆಳಕಲ್ಲೇ ಹುಡುಕ್ತೀವಿ, ಅಯ್ಯೋ ಇದಕ್ಕೇನು ಉತ್ತರ ಏನು ಉತ್ತರ ಅಂತ.
ಅಲ್ವಾ? ಎಷ್ಟೋ ಸಾರಿ ನಮಗೆ ಆ ಪ್ರಶ್ನೆಗಳೇ ತುಂಬಾ ಆಳವಾದ ಮಾರ್ಗದರ್ಶನ ಆಗುತ್ತೆ. ಉದಾಹರಣೆಗೆ, ನನಗೆ ಯಾಕೆ ಈ ಕಾಯಿಲೆ ಬಂತು, ಯಾಕೆ ಇದು ಹೋಗ್ತಾ ಇಲ್ಲ, ಯಾಕೆ ಮತ್ತೆ ಮತ್ತೆ ಬರ್ತಾ ಇದೆ, ಇದಕ್ಕೆ ಏನ್ ಮೂಲ ಇರಬಹುದು, ಇದಕ್ಕೆ ಪರ್ಮನೆಂಟ್ ಪರಿಹಾರ ಇಲ್ವಾ, ಈ ತರ ಪ್ರಶ್ನೆಗಳನ್ನ ಕೇಳ್ಕೊಳ್ಳೋದ್ರಿಂದಾನೇ ಎಷ್ಟೋ ಸಾರಿ ನಾವು ನಮ್ಮ ಅಂತರ್ಮನಸ್ಸಿನ ಶಕ್ತಿಯಿಂದಾನೇ ಕಾಯಿಲೆಗಳಿಂದ ಹೊರಗಡೆ ಬರಬಹುದು. ವೀಕ್ಷಕರೇ, ತುಂಬಾ ನೋವು ಹಿಂಸೆ ಕೊಡುವಂತಹ ಕಾಯಿಲೆಗಳಲ್ಲಿ arthritis ಕಾಯಿಲೆ ಕೂಡ ಒಂದು. ಇವತ್ತು ರಾಧಿಕಾ ಅವ್ರು ನಮ್ಮ ಜೊತೆಲಿದ್ದಾರೆ. ಅವರು ತಮ್ಮ ಮನಃಶಕ್ತಿಯಿಂದ ಮೂಳೆ ಮಾಂಸಗಳು ನೋವಾಗಿ ಹಿಂಸೆ ಕೊಡುವಂತಹ ಒಂದು ತೊಂದರೆ ಅಷ್ಟೇ ಅಲ್ಲ, ಒಂದು ಹೆಣ್ಮಗು ಗರ್ಭಿಣಿ ಆದ ಮೇಲೆ, ಆ ಗರ್ಭಿಣಿ ಅವಸ್ಥೆಯಿಂದ ಡೆಲಿವರಿ ಆದ್ಮೇಲೆ ಬರುವಂತಹ ಚಾಲೆಂಜಸ್ ಇದೆಯಲ್ಲ, ಅದನ್ನ ಒಂದ್ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡಕ್ ಆಗಲ್ಲ. ನಾನು ಅಮ್ಮ ಆದ್ಮೇಲೆ ನಂಗೆ ಈ ತರದ ಸಮಸ್ಯೆ ಬಂತು, ಆ ತರದ ಸಮಸ್ಯೆ ಬಂತು, ಆ ತರ ವೇಟ್ ಹೀಗಾಯ್ತು, ಸ್ಕಿನ್ ಹಾಗಾಯ್ತು, ನನ್ನ ಡೈಜೆಷನ್ ಈ ತರ ಆಯ್ತು ಅಂತ ಎಷ್ಟೋ ರೀತಿಯಲ್ಲಿ ಬದಲಾವಣೆಗಳನ್ನ ದೇಹ ಅನುಭವಿಸುತ್ತೆ. ಅದಕ್ಕೆ ತಾಯಿಯನ್ನ ದೇವರೇ ಅಂತ ಅಂದ್ಬಿಡ್ತಾರೆ ಆ ಕಷ್ಟ ಎಲ್ಲ ಅನುಭವಿಸೋದಕ್ಕೆ. ಆದ್ರೆ ಅದನ್ನ ಸುಲಭವಾಗಿ ನಮ್ಮ ಭಾವನಾತ್ಮಕ ಆರೋಗ್ಯ, ಮಾನಸಿಕ ಆರೋಗ್ಯವನ್ನ ನಾವು ಸರಿ ಮಾಡ್ಕೊಂಡ್ರೆ, ಅದ್ರ ಮೇಲೆ ನಾವು ಗಮನ ವಹಿಸಿದ್ರೆ ಅದನ್ನ ಸರಿ ಮಾಡ್ಕೊಳ್ಬಹುದು ಅನ್ನೋದನ್ನ ನಾವ್ ಎಷ್ಟೋ ಸತಿ ಅಲ್ಲಗಳ್ಬಿಡ್ತೀವಿ. ಇವತ್ತು ರಾಧಿಕಾ ಅವ್ರನ್ನ ಮಾತಾಡ್ಸೋಣ. ಈ ತರದೇ ಒಂದು ಸಮಸ್ಯೆಯಿಂದ, ಈ ತರದೇ ಒಂದು ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹುಡುಕ್ತಾ ತಮ್ಮ ಎಷ್ಟೋ ಸಮಸ್ಯೆಗಳಿಗೆ ಉತ್ತರವನ್ನು ಕಂಡುಹಿಡ್ಕೊಂಡಿರುವಂತಹ ರಾಧಿಕಾ ಅವ್ರನ್ನ ಮಾತಾಡಿಸಿ ಅವರ ಅನುಭವ ಹೇಗಿತ್ತು, ಮನಃಶಕ್ತಿಯ ಬಗ್ಗೆ ಅವ್ರು ಏನ್ ತಿಳ್ಕೊಂಡಿದ್ದಾರೆ ತಿಳ್ಕೊಳ್ಳೋಣ ಬನ್ನಿ. ರಾಧಿಕಾ ಅವರೇ ನಮಸ್ಕಾರ. Thank you so much for joining us.
ನಮಸ್ತೆ ma'am, thank you.
Yes, ಹೇಳಿ, ನೀವು ಯಾವ ಪ್ರಶ್ನೆಗೆ ಉತ್ತರವನ್ನು ಹುಡುಕ್ತಾ ಹುಡುಕ್ತಾ ಯಾವೆಲ್ಲ ಉತ್ತರಗಳನ್ನು ಪಡ್ಕೊಂಡ್ರಿ, ಯಾವೆಲ್ಲ ಸಮಸ್ಯೆಗಳಿಂದ ನೀವು ಹೊರಗಡೆ ಬಂದ್ರಿ, ದಯವಿಟ್ಟು ನಮ್ಮ ವೀಕ್ಷಕರಿಗೆ ಸ್ವಲ್ಪ ತಿಳಿಸಿ. ಎಸ್.
ನಮಸ್ತೆ ಎಲ್ಲರಿಗೂ. ಸೊ ನನಗೆ ತುಂಬ health ಇಶ್ಯೂಸ್ ಇತ್ತು. ಪೋಸ್ಟ್ ಡೆಲಿವರಿಯಿಂದ arthritis ಇತ್ತು. ಸೊ ಎದ್ರೆ ಕೂರಕ್ಕಾಗ್ತಿರ್ಲಿಲ್ಲ, ಕೂತ್ರೆ ನಿಲ್ಲಕ್ಕಾಗ್ತಿರ್ಲಿಲ್ಲ ಅನ್ನೋ ಥರ ಪರಿಸ್ಥಿತಿ. ಆ್ಯಂಡ್ ಪ್ರತಿಯೊಂದು ಜಾಯಿಂಟ್ಸ್ಗಳಲ್ಲೂ ನೋವು, ತುಂಬ ಈ ಥರ ನೋವು ಅದು ಇದು ಅಂತ ಸಣ್ಣ ಪುಟ್ಟ ಸಮಸ್ಯೆಗಳ ಜೊತೆಗೆ ಇದು ಫ್ರೀ ಆಗಿತ್ತು. ಆ್ಯಂಡ್ ಇದಕ್ಕೆ ನಾನು ತುಂಬ ಟ್ರೀಟ್ಮೆಂಟ್ಗಳ ಹತ್ರ ಗಳಲ್ಲೆಲ್ಲ ಹೋಗಿದ್ದೀನಿ. ಸೊ ಅದರಿಂದ ನನಗೆ ಲೈಕ್ ಕಂಪ್ಲೀಟಾಗಿ ಕ್ಯೂರ್ ಆಗಿರಲಿಲ್ಲ. ಇವಾಗ ಕ್ಯೂರ್ ಆಗುತ್ತೆ, ಆಮೇಲೆ ತಿರ್ಗಾ ಸ್ವಲ್ಪ ಸಮಯದ ನಂತರ ತಿರ್ಗಾ ಸ್ಟಾರ್ಟ್ ಆಗುತ್ತೆ, ಈ ಥರ ಆಗ್ತಾ ಇತ್ತು. ಸೊ ಈ ಥರ ಆಗಿ ಆಗಿ ಒಂದು 7 ಇಯರ್ಸ್ ಆಗಿದೆ. ಆ್ಯಂಡ್ ಮೇಡಮ್ ಅವ್ರದ್ದು ವೀಡಿಯೋಸು ಯೂಟ್ಯೂಬಲ್ಲಿ ನಾನು ತುಂಬ ನೋಡ್ತಾ ಇದ್ದೆ, ಫಾಲೋ ಮಾಡ್ತಾ ಇದ್ದೆ. ಸೊ ನಮ್ಮದು ಬಾಡಿ, ದೇಹ, ಮನಸ್ಸು, ಸಾರಿ, ದೇಹ, ಮನಸ್ಸು ಆ್ಯಂಡ್ ಆತ್ಮ ಎಲ್ಲದೂ ಒಂದಕ್ಕೊಂದು ಲಿಂಕ್ ಇದೆ.
ಆತ್ಮ. ಹೌದು,
ಯಾವುದಾದ್ರೂ ಒಂದಕ್ಕೆ ಎಫೆಕ್ಟ್ ಆದರೂ ಅದು ಪೂರ್ತಿ ಇನ್ನೊಂದ್ರ ಮೇಲೆ ಪ್ರಭಾವನೂ ಬೀರುತ್ತೆ ಅನ್ನೋ ಕಾನ್ಸೆಪ್ಟ್ ಮೇಡಮ್ ತುಂಬ ಹೇಳ್ತಾ ಇದ್ರು. ಸೊ ಇದನ್ನ ಟ್ರೈ ಮಾಡೋಣ ಅಂತ ನಾನು ಇವರ ಹೀಲಿಂಗ್ ಸೆಂಟರ್ಗೆ ಬಂದೆ. ಇವರ ಕಾರ್ಯಾಗಾರಗಳನ್ನು ಅಟೆಂಡ್ ಮಾಡಿದ್ದೀನಿ ಆ್ಯಂಡ್ ಮೆಡಿಟೇಷನ್ಸ್ನು ಫಾಲೋ ಮಾಡ್ತಾ ಇದ್ದೀನಿ. ಸೊ ಇದರಿಂದ ನನಗೆ ತುಂಬಾನೇ ಗುಣಮುಖವಾಗಿದ್ದೀನಿ.
ರೈಟ್. ಈಗ ಮನಃಶಕ್ತಿಯನ್ನ ಎಕ್ಸ್ಪ್ಲೋರ್ ಮಾಡೋದು ಒಂದು ಬ್ಯೂಟಿಫುಲ್ ಅಡ್ವೆಂಚರ್ ಅಲ್ವಾ? ಸೊ ನೀವು ಏನೆಲ್ಲ ವೈವಿಧ್ಯಮಯ ವಿಷಯಗಳನ್ನ ನಿಮ್ಮಲ್ಲಿ ನೀವು ಕಂಡಿಟ್ಕೊಂಡ್ರಿ, ಅದು ಯಾವ ರೀತಿ ನಿಮ್ಮ ಜೀವನದಲ್ಲಿ ಸಣ್ಣ ಸಣ್ಣ ವಿಷಯ ನೀವು ಹೇಳಿದಾಗ, ಯಾಕಂದ್ರೆ ಸಮಸ್ಯೆಗಳು ದೊಡ್ಡದಾಗಿ ನಮ್ಗೆ ಕಾಣಿಸಿದ್ರು, ಟರ್ಮ್ಸ್ ನಾವು ದೊಡ್ಡ ದೊಡ್ಡದು ಯೂಸ್ ಮಾಡಿದ್ರು ಸೊಫಿಸ್ಟಿಕೇಟೆಡ್ ಆಗಿ, ಚಿಕ್ಕ ಚಿಕ್ಕ ವಿಷಯದಲ್ಲೇ ನಾವು ತುಂಬಾ ಸಫರ್ ಆಗೋದು. ಸೊ ಆ ಥರದ ಯಾವ್ಯಾವ ಆ ಒಂದು ಸಟಲ್ ಚೇಂಜಸ್ ನ ನೀವು ಗಮನಿಸಿದ್ರಿ, ಯಾವೆಲ್ಲ ಆ ಥರದ ವಿಚಾರಗಳ ಬಗ್ಗೆ ಗಮನ ವಹಿಸೋಕೆ ನಮ್ಮ ವೀಕ್ಷಕರಿಗೆ ನೀವು ಹೇಳ್ತೀರಾ? ದಯವಿಟ್ಟು ಹೇಳಿ.
ಲೈಕ್ ನೇಚರನ್ನ ಇದು ಮಾಡೋದಿರ್ಬೋದು, ಒಂದು ಸೂರ್ಯೋದಯ ಆದ ತಕ್ಷಣ ಸೂರ್ಯೋದಯನ ನೋಡಿಕೊಂಡು ಅದಕ್ಕೆ ಥ್ಯಾಂಕ್ಫುಲ್ ಅನ್ನೋ ಇದು ಫೀಲಿಂಗಲ್ಲಿ ಇದು ಮಾಡ್ಬೋದಿರ್ಬೋದು. ಅದೇ ಥರ ಪ್ಲ್ಯಾಂಟ್ಸ್ಗಳನ್ನು ನಾವೊಂದು ಪ್ರೀತಿಯಿಂದ ನೋಡ್ಕೊಳ್ಳೋದು, ಪ್ರಾಣಿಗಳನ್ನು ಪ್ರೀತಿಯಿಂದ ನೋಡ್ಕೊಳ್ಳೋದು. ಸೊ ಇಂಥ ಸಣ್ಣ ಪುಟ್ಟ ಎಲ್ಲ ವಿಷಯಗಳು ತುಂಬಾನೇ ನಮ್ಗೆ ಇನ್ಫ್ಲೂಯೆನ್ಸ್ ಮಾಡುತ್ತೆ. ಯಾಕಂದ್ರೆ ನಾವು ಪ್ರಕೃತಿಯಲ್ಲಿ ಇರಬೇಕಾದ್ರೆ ಪ್ರಕೃತಿ ಜೊತೆಯಾಗಿ ನಾವು ಸಮತೋಲನವಾಗಿದ್ರೇನೆ ನಾವು ಒಂದು ಚೆನ್ನಾಗಿರೋ ಲೈಫ್ನ ಲೀಡ್ ಮಾಡೋಕ್ ಸಾಧ್ಯ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ರೈಟ್. ಇನ್ನು ನಮ್ಮ ಕಾರ್ಯಾಗಾರಗಳನ್ನ ನೀವು ಅಟೆಂಡ್ ಮಾಡಿದೀರಾ, ಸಾಕಷ್ಟು ಕಾರ್ಯಾಗಾರಗಳನ್ನ ಅಟೆಂಡ್ ಮಾಡಿದೀರಾ ನೀವು. ಆ ಕಾರ್ಯಾಗಾರಗಳಲ್ಲಿ ಔಷಧರಹಿತ ಚಿಕಿತ್ಸೆ ಬಗ್ಗೆ, ಮನಃಶಕ್ತಿಯ ಬಗ್ಗೆ, ನಮ್ಮ ಕಾಯಿಲೆಯನ್ನ ನಾವೇ ನಮ್ಮ ಮನಃಶಕ್ತಿಯಿಂದಾನೇ ಅದನ್ನ ರೂಟ್ ಕಾಸನ್ನು ಕಂಡುಹಿಡ್ಕೊಂಡು ಪರಿಹಾರನೂ ಕಂಡುಹಿಡ್ಕೊಳ್ಬಹುದು ಅನ್ನೋ ಯಾವ ಪ್ರಮುಖ ವಿಚಾರಗಳನ್ನ ಕಲಿಯೋಕೆ ನಿಮ್ಗೆ ಸಹಾಯ ಆಯಿತು ಮತ್ತು ಕಾರ್ಯಾಗಾರಗಳ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ತುಂಬಾನೇ ಕಾರ್ಯಾಗಾರಗಳು ಇವೆ. Like full moon meditation, new moon meditation, self love, angels ವರ್ಕ್ಶಾಪ್ನ ನಾನು ಅಟೆಂಡ್ ಮಾಡಿದ್ದೀನಿ. ಆಮೇಲೆ ನವರಾತ್ರಿ ಧ್ಯಾನನ ಅಟೆಂಡ್ ಮಾಡಿದ್ದೀನಿ. ಆಮೇಲೆ ಟಚ್ ಹೀಲಿಂಗ್ ಅಟೆಂಡ್ ಮಾಡಿದ್ದೀನಿ. ಟಚ್ ಹೀಲಿಂಗ್ ಅಂತೂ ಅದು ತುಂಬಾನೇ ಇದಾಗುತ್ತೆ.
ಬ್ಯೂಟಿಫುಲ್.
ಆ್ಯಂಡ್ ಹಾರ್ಟ್ ಲೈಟ್ meditation ಅಂತೂ ಹೇಳಲೇಬೇಕು. ಇದು ಒಂದು ಸಣ್ಣ ಎನರ್ಜಿ ಕ್ಯಾಪ್ಸುಲ್, ಒಂದು ಯಾವ ಥರ ಒಂದು ಆಸ್ಟ್ರೋನಾಟ್ಗಳು ಅದನ್ನು ತಗೊಂಡು ಆಹಾರ ಇಲ್ಲದೆ ಎಷ್ಟೋ ದಿನ ಇರ್ತಾರೋ ಅದೇ ಥರ ಇದು ಇನ್ಸ್ಟೆಂಟ್ ಆಗಿ ಇದು ಮಾಡುತ್ತೆ heart light meditation. And touch healing, ನಾವು ಈ ಥರ ಟಚ್ ಮಾಡಿದ್ರೇನೆ ಅದು ಹೀಲ್ ಆಗುತ್ತೆ ಅನ್ನೋ ಕಾನ್ಸೆಪ್ಟೇ ನಮ್ಗೆಲ್ಲರಿಗೂ ಹೊಸದು. ಸೊ ಇದು ವರ್ಕ್ ಆಗುತ್ತೆ, ನಮಗೂ ವರ್ಕ್ ಆಗುತ್ತೆ. ನಾವು ಯಾರನ್ನ ಹೀಲ್ ಮಾಡಬೇಕು ಅಂತ ನಾವು ಅನ್ಕೋತೀವೋ ಅವ್ರಿಗೂ ಹೀಲ್ ಆಗುತ್ತೆ.
ಹೌದು, ಹೀಲ್ ಮಾಡಿ.
ಸೊ ಈ ಎಲ್ಲ ವಿಶೇಷವಾದ, ಅಂದ್ರೆ ವೈವಿಧ್ಯವಾಗೂ ಇದೆ, ವಿಶೇಷವಾಗೂ ಇದೆ ಮೇಡಮ್. ಈ ಎಲ್ಲ meditation ಗೆ ನಾನು ತುಂಬಾ ಥ್ಯಾಂಕ್ಫುಲ್ ಆಗಿದ್ದೀನಿ.
Thank you ಅಮ್ಮ. ಇನ್ನು ಒಂದು ಹೆಣ್ಮಗುಗೆ, ಇವಾಗ ನಾವು ಒಂದು ಹೆಣ್ಮಗು ಏನೋ ಒಂದು ಒಳ್ಳೆ ವಿಷಯ, ಪಾಸಿಟಿವ್ ವಿಷಯ ಕಲ್ತ್ರೆ ಮನೇಲಿ ಎಲ್ಲರಿಗೂ ಅದು ಆಟೋಮೆಟಿಕ್ ಆಗಿ ಸ್ಪ್ರೆಡ್ ಆಗೋಗುತ್ತೆ. ಅದಕ್ಕೆ ಹೆಣ್ಮಕ್ಳು ಎಸ್ಪೆಷಲಿ meditation, ಸ್ಪಿರಿಚುವಾಲಿಟಿ ಕಲಿಯೋದು ಮುಖ್ಯ. ಸೊ ಈಗ ಜನರಲ್ ಆಗಿ ಕೇಳ್ತಾ ಇದ್ದೀನಿ, ಈಗ ಒಂದ್ ಮಗು, ಒಂದ್ ತಾಯಿ ಅಂತ ಅನ್ಕೊಳ್ಳೋಣ, ಈ ತರದ ವಿಚಾರಗಳನ್ನ ಅಳವಡಿಸ್ಕೊಂಡಾಗ ನೀವ್ ಹೇಳಿದ್ರಿ ಮೈಂಡ್ ಮತ್ತೆ ಬಾಡಿ ಒಂದಕ್ಕೊಂದು ಕನೆಕ್ಟೆಡ್ ಇದೆ, ಎಲ್ಲ ಒಂದಕ್ಕೊಂದು ಇನ್ಫ್ಲುಯೆನ್ಸ್ ಮಾಡುತ್ತೆ. ನಾವು ನೇಚರ್ ಜೊತೆಲಿದ್ದಾಗ ನ್ಯಾಚುರಲಿ ನಾವು ನಮ್ಮ ಸಮಸ್ಯೆನ ವಾಸಿ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ, ಪಾಸಿಟಿವ್ ಥಿಂಕಿಂಗ್ ತುಂಬಾ ಇಂಪಾರ್ಟೆಂಟ್ ಇದೆ, meditation ಅವಶ್ಯಕತೆ ಇದೆ. ಸೊ ಇದನ್ನ ಅಳವಡಿಸ್ಕೊಂಡಾಗ ಒಂದು ಮನೆಯ ವಾತಾವರಣದಲ್ಲಿ ಬೆಳೆಯುವ ಮಕ್ಕಳಿಗೆ ಯಾವ ರೀತಿ ಒಂದು ಪಾಸಿಟಿವ್ ಇದನ್ನ ಕೊಡಬಹುದು ಆ ತಾಯಿ, ನಿಮ್ಗೆ ಅನ್ಸುತ್ತೆ?
ಖಂಡಿತವಾಗ್ಲು, ಯಾಕಂದ್ರೆ ಮಕ್ಕಳು ಪೇರೆಂಟ್ಸ್ ಇನ್ಫ್ಲುಯೆನ್ಸ್ ಅಲ್ಲೇ ಅವ್ರು ನಾವು ಯಾವ ತರ ಇದ್ ಮಾಡ್ತೀವಿ ನಮ್ಮನ್ನ ನೋಡಿ ಅವ್ರು ಕಲಿತಾರೆ. ಇವಾಗ ನಾವು ಧ್ಯಾನ ಮಾಡಿದ್ರೆ ಅಟ್ಲೀಸ್ಟ್ ಅವರು ಬೆಳೆದು ಇದ್ ಮಾಡ್ಬೇಕಾದ್ರೆ ನಮ್ ಇದರಿಂದ 100% ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ 10% ಅವರು ಅದು ಅವ್ರಿಗೆ ಧ್ಯಾನ ಮಾಡ್ಬೇಕು ಅಂತ ಅನ್ಸೋ ಚಾನ್ಸಸ್ ತುಂಬಾ ಇದೆ. ಸೊ ಯಾವಾಗ ನಮ್ಮನೇಲಿ ನಾವು ಪಾಸಿಟಿವ್ ಆಗಿರ್ತೀವೋ, ಪಾಸಿಟಿವ್ ಎನರ್ಜಿಯಿಂದ ತುಂಬಿಟ್ಕೊಂಡು ಇರ್ತೀವೋ, ಅದು ಎಲ್ಲಾರ ಮೇಲೂ ಇನ್ಫ್ಲುಯೆನ್ಸ್ ಖಂಡಿತವಾಗ್ಲೂ ಮಾಡುತ್ತೆ. ಸೊ ಎಲ್ಲಾ ಪೇರೆಂಟ್ಸು ಅಷ್ಟೇ, ಇವಾಗಿನ ಪ್ರಪಂಚದಲ್ಲಿ ಧ್ಯಾನ ತುಂಬಾನೇ ಅವಶ್ಯಕತೆ ಇದೆ. ಸೊ ಎಲ್ಲಾ ಪೇರೆಂಟ್ಸು ಧ್ಯಾನ ಮಾಡಕ್ಕೆ ಮಕ್ಕಳಿಗೆ ಹೇಳ್ಕೊಡೋದು ತುಂಬಾ ಉತ್ತಮ.
ವೀಕ್ಷಕರೇ, ಈ ವಿಡಿಯೋಲಿ ನನ್ನ ಕಡೆಯಿಂದ ಎರಡು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ನಿಮ್ಗೆ ಹೇಳಲೇಬೇಕು. ಒಂದು, ಇವಾಗ ಎಲ್ಲಾ ಕಡೆ ಇನ್ಫೆಕ್ಷನ್, ವೈರಸ್ ಅಂತೆಲ್ಲ ಭಯ ಆಗ್ತಾ ಇದೆ. ಅಫ್ಕೋರ್ಸ್ ನೀವು ಪ್ರಿಕಾಷನ್ ತಗೊಳ್ಳಿ, ನಿಮ್ ಸೇಫ್ಟಿ ನೀವು ಇರಿ. ಇಮ್ಯುನಿಟಿ ಬೂಸ್ಟ್ ಮಾಡೋಕೆ ನಾವು ಆಹಾರದ ಕಡೆ ಗಮನ ವಹಿಸ್ತೀವಿ ಅಥವಾ ಮತ್ತೆ ಮತ್ತೆ ನಾವು ಹೈಜೀನ್ ಬಗ್ಗೆ ಗಮನ ವಹಿಸ್ತೀವಿ. ಬಟ್ ನಿಮಗ್ ಗೊತ್ತಾ, ನಮ್ಮ ಇಮ್ಯುನಿಟಿ ಚೆನ್ನಾಗಿರೋಕೆ ನಂಬರ್ 1 ಮೋಸ್ಟ್ ಇಂಪಾರ್ಟೆಂಟ್ ವಿಷಯ ಅಂದ್ರೆ ಗೆಸ್ ಮಾಡ್ತೀರಾ ನೀವು?
Meditation.
ಹೌದು, ನಮ್ಮ ಮೈಂಡ್ ಕಾಮ್ ಆಗಿರೋದು. ನಾವು ಆಂಕ್ಷಿಯಸ್ ಆಗಿದ್ರೆ ನಾವ್ ಎಷ್ಟೇ ಚೆನ್ನಾಗಿ ತಿಂದ್ರು, ಎಷ್ಟ್ ಸತಿನೇ ಕೈ ತೊಳೆದ್ರು, ಆ ಭಯದಲ್ಲೇ ನಮ್ಮ ಇಮ್ಯುನಿಟಿ ವೀಕ್ ಆಗತ್ತೆ ಅನ್ನೋ ಸಿಂಪಲ್ ಲಾಜಿಕ್ ಅನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅಫ್ಕೋರ್ಸ್ ಅದನ್ನೆಲ್ಲ ಮಾಡಿ ನೀವು, ಬಟ್ ನೀವು ತುಂಬಾ ರೆಸ್ಟ್ಲೆಸ್ ಆಗಿ, ಆಂಕ್ಷಿಯಸ್ ಆಗಿ, ಆ ಒಂದು ಟೆನ್ಷನ್ ಅಲ್ಲಿ ನಿಮ್ಮ ಬಾಡಿ ಸಫರ್ ಆದ್ರೆ ಆಬ್ವಿಯಸ್ಲಿ ನೀವು ಏನೇ ಬೆಸ್ಟ್ ಗಾರ್ಡ್ ಪ್ರೊಟೆಕ್ಷನ್ ಮಾಡ್ಕೊಂಡಿದ್ರು ನೀವು ವಲ್ನರಬಲ್ ಆಗ್ಬಿಡ್ತೀರಾ. ನಿಮ್ ಒಳಗಡೆನೆ ಆ ಶಕ್ತಿ ಕುಗ್ಗು ಹೋಗತ್ತೆ. ಆಗ ಬಾಹ್ಯವಾಗಿ ನಿಮಗೆ ಯಾವ್ದು ಕಾಪಾಡ್ಕೊಳ್ಳಕ್ಕೆ ಸಾಧ್ಯ? ಆದ್ರಿಂದ ಹೌದು, ನಾವು ಏನೋ ಒಂದು ಭಯಕ್ಕೊಳಗಾಗ್ತೀವಿ, ಏನೋ ನ್ಯೂಸ್ ನೋಡ್ತೀವಿ, ಆತಂಕಕ್ಕೊಳಗಾಗ್ತೀವಿ. ಸ್ವಲ್ಪ ನಿಮ್ ಜೊತೆ ನೀವು ಕಾಮ್ನೆಸ್ ರೂಢಿ ಮಾಡ್ಕೊಂಡ್ರೆ ಆ ಭಯ ನಿಮ್ ಒಳಗಡೆ ಇಂಟರ್ನಲೈಸ್ ಆಗಿ ಮತ್ತಿನ್ನೇನೋ ಕಾಂಪ್ಲಿಕೇಶನ್ ನ ಕ್ರಿಯೇಟ್ ಮಾಡೋದು ಅಟ್ಲೀಸ್ಟ್ ಆ ಲೆವೆಲ್ಗೂ ಅಟ್ಲೀಸ್ಟ್ ಹೋಗಲ್ಲ. ಅವಾಗ ನೀವು ಎಷ್ಟೋ ಲಾರ್ಜ್ ಎಕ್ಸ್ಟೆಂಟ್ಗೆ ಸೇಫ್ ಆಗಿರ್ತೀರಾ. ಇನ್ನು ಎರಡನೇದು ತುಂಬಾ ತುಂಬಾ ಮುಖ್ಯ, ಇದನ್ನ ಬಹುಪಾಲು ಸರಿ ನಾನು ಹೇಳ್ತಾ ಇರ್ತೀನಿ. ಒಂದು ಸಣ್ಣ ಮಗು ಒಂದು ಬೆಳೆಯುವ ವಾತಾವರಣದಲ್ಲಿ ಅಪ್ಪ ಅಕಸ್ಮಾತ್ ಏನೋ ಆಫೀಸಿಂದ ಟೆನ್ಷನ್ ಆದಾಗ ಮನೆಗೆ ಬಂದು ಸಿಗರೇಟ್ ಸೇದೋದು, ಮನೆಯಲ್ಲೇ ಕುಡಿಯೋದು, ಅಥವಾ ಹೆಂಡತಿಗೆ ದಬ್ದಬಾತ ಹೊಡೆಯೋದೆಲ್ಲ ಮಾಡಿದಾಗ, ಓ ಟೆನ್ಷನ್ ಆದ್ರೆ, ಸ್ಟ್ರೆಸ್ ಆದ್ರೆ, ಜಗಳ ಆದ್ರೆ ಇದೇ ಸೊಲ್ಯೂಷನ್ನು, ಹಾಗಾದ್ರೆ ಫ್ಯೂಚರ್ ನನಗೆ ಏನಾದ್ರೂ ಗಾಬರಿ ಟೆನ್ಷನ್ ಆದ್ರೆ ನಾನು ಯಾವ್ದಾದ್ರು ಒಂದು ಕೆಟ್ಟ ಚಟ ಮಾಡಬೇಕು, ಇಲ್ಲ ಕೈಗೆ ಸಿಗ್ದವ್ರಿಗೆ ಒಂದಷ್ಟು ಬೈದು ಹೊಡೆದು ಬಿಡ್ಬೇಕು, ಅಥವಾ ಅಮ್ಮ ಯಾವ್ದೋ ಒಂದು ಸಣ್ಣದೇನೋ ಅಪ್ಪ ಫುಲ್ಫಿಲ್ ಮಾಡ್ಲಿಲ್ಲ ಅಂದಾಗ ಕೈಯಲ್ಲಿರೋದೆಲ್ಲ ಬಿಸಾಕೋದು, ಗಲಾಟೆ ಮಾಡೋದು, ರೂಮ್ಗೆ ಹೋಗಿ ಬಾಗ್ಲು ಹಾಕೊಳ್ಳೋದು, ಕೂಗಾಡೋದು ಮಾಡಿದ್ರೆ ಓಹೋ ನನಗ್ ಬೇಕಾಗಿದ್ ಸಿಗ್ಲಿಲ್ಲ ಅಂದ್ರೆ ಈ ತರ ಥ್ರೆಟ್ ಮಾಡಿದ್ರೆ ಹಿಂಗ್ ಸಿಗತ್ತೆ ಅನ್ನೋದನ್ನ ಕಲಿತಾ ಹೋಗತ್ತೆ. ಸೊ ನೀವು ತುಂಬಾ ಕರೆಕ್ಟ್ ಆಗಿ ಹೇಳಿದ್ರಿ, ನಮ್ಮನ್ನ ನೋಡ್ತಾ ಕಲಿತಾರೆ ಅಂತ. ಸೊ ನಾವಲ್ಲಿ ಒಂದು ಡಿಕ್ಷನರಿ ಹಾಕೊಡ್ತಾ ಇರ್ತೀವಿ ಮಕ್ಕಳಿಗೆ, ನೀನ್ ಈ ತರ ಇದ್ದಾಗ ಹೀಗೀಗ್ ಮಾಡು, ಈ ತರ ಆದಾಗ ಆ ತರ. ಅಂದ್ರೆ ದುಃಖದಲ್ಲಿ ರಸ ತಗೋ ಅಂತ ಹೇಳ್ಕೊಡ್ತೀವೋ, ಅಥವಾ ದುಃಖದಲ್ಲಿ ಅಷ್ಟು ರಸ ಇಲ್ಲ ಮಗು, ಖುಷಿಯಲ್ಲಿ, ಗ್ರಾಟಿಟ್ಯೂಡ್ ಅಲ್ಲಿ, ಪ್ರಕೃತಿಯ ಆನಂದದಲ್ಲಿ ರಸ ತಗೋ ಅಂತ ಹೇಳ್ಕೊಡ್ತೀವ, ಅದ್ ನಮಗ್ ಬಿಟ್ಟಿದ್ದು. ಅದಕ್ಕೆ ಚೈಲ್ಡ್ ಸೈಕಾಲಜಿ ನಾವು ಯೂಶಲಿ ಏನ್ ಹೇಳ್ತೀವಿ ಅಂದ್ರೆ, ಮಗು ಏನೋ ಒಂದು ವಿಷಯಕ್ಕೆ ಅಳ್ತಾ ಇದೆ, ದುಃಖ ಪಡ್ತಾ ಇದೆ, ಹುಷಾರಿಲ್ಲ ಅಂದ್ರೆ ತುಂಬಾ ಓವರ್ ಇದನ್ನ ಮಾಡಕ್ ಹೋಗ್ಬೇಡಿ, ಅದಕ್ಕೆ ಅದರಲ್ಲಿ ರಸ ಸಿಗಕ್ ಶುರು ಆಗುತ್ತೆ. ಕೇರ್ ಮಾಡಿ ಖಂಡಿತ, ಒಂದ್ ಕಣ್ಣಿಟ್ಟಿರಿ ಖಂಡಿತ, ಆದ್ರೆ ನೀನ್ ಆರಾಮಾಗಿದ್ದಾಗ ನನ್ಗೆ ಹೆಚ್ಚು ಇಷ್ಟ, ನೀನ್ ಖುಷಿಯಾಗಿದ್ದಾಗ ಹೆಚ್ಚು ಇಷ್ಟ ಅನ್ನೋ ತರ ಫಸ್ಟ್ ನೀವು ಗಂಡ ಹೆಂಡತಿ ಅಥವಾ ಅತ್ತೆ ಮಾವ ಅಥವಾ ಅಪ್ಪ ಅಮ್ಮ ಮೊದಲು ಮಗುಗೆ ತೋರಿಸಿ, ಓ ಅದರಲ್ಲಿ ಹೆಚ್ಚು ಸುಖ ರಸ ಇದೆ ಅಂತ, ಆಗ ಆಟೋಮೆಟಿಕ್ ಆಗಿ ಅದು ಪಾಸ್ ಆನ್ ಆಗುತ್ತೆ. ಸೊ ಒಂದು ನಿಜವಾದ ಒಂದು ಭವ್ಯವಾದ ಭವಿಷ್ಯ, ನಿಜವಾದ ಇಮ್ಯುನಿಟಿ ಎರಡು ನಮ್ಮ ಮೈಂಡ್ ಮೇಲೆ ಮೊದಲು ಬೇಸಿಕ್ ಫೌಂಡೇಶನ್ ಆಗಿ ನಿಂತಿದೆ ಅನ್ನೋದು ಈಗ ನೀವು ಹೇಳಿದಾಗೆ ಪ್ರೆಸೆಂಟ್ ಟೈಮಲ್ಲಿ ತುಂಬಾ ತುಂಬಾ ಮುಖ್ಯ. ರಾಧಿಕಾ ಅವರು ತುಂಬಾ ಒಳ್ಳೆ ಎಕ್ಸಾಂಪಲ್ ಆಗ್ತಾರೆ. ಯಾಕೆಂದ್ರೆ ಇಲ್ಲಿ ಅವರ ಭಯ, ಆತಂಕ, ಇನ್ಸೆಕ್ಯೂರಿಟಿ ಅಥವಾ ನಾನು ಏನ್ ಮಾಡಕ್ ಸಾಧ್ಯ ಲೈಫಲ್ಲಿ ಅನ್ನುವಂತಹ ಒಂದು ದೊಡ್ಡ ಪ್ರಶ್ನೆ, ಜೊತೆಯಲ್ಲಿರುವಂತಹ ದೈಹಿಕ ಅನಾರೋಗ್ಯ. ಯಾಕಂದ್ರೆ ಮೂಳೆ ಮಾಂಸಗಳು ನೋವಾಗುತ್ತೆ ಅಂದ್ರೆ ನಮ್ಗೆ ಎಲ್ಲಾದ್ರ ಮೇಲೂ ಕಾನ್ಫಿಡೆನ್ಸ್ ಹೊಟ್ಟೋಗುತ್ತೆ. ಅಯ್ಯೋ ಅರ್ಧ ಗಂಟೆ ಕೂತ್ಕೊಳ್ಳೋಕೆ ಆಗಲ್ಲ ಅಂದ್ಮೇಲೆ ನಾನೇನೇನಪ್ಪ ಲೈಫಲ್ಲಿ ಮಾಡಕ್ಕಾಗತ್ತೆ, ನಾನೇನೇನಪ್ಪ ನನ್ನ ಮಕ್ಕಳ ಮರಿ ನೋಡ್ಕೊಳಕ್ಕಾಗತ್ತೆ, ಮನೆ ನೋಡ್ಕೊಳಕ್ಕಾಗತ್ತೆ ಅಂತ. ಸೊ ಆ ಥರದನ್ನು ಗೆದ್ದು ಎಷ್ಟೋ ವರ್ಷದ ಈ ನೋವಿಂದ ಹೊರಗಡೆ ಬಂದಿದ್ದಾರೆ ಅಂದ್ರೆ ನಿಜವಾಗ್ಲೂ ಎಷ್ಟು ಸರಳ ಇದು, ಯಾಕೆ ನಾವು ಮಾಡ್ಕೊಳ್ಳಲ್ಲ ಅಂತ ಅನ್ಸುತ್ತೆ, ಹೌದಲ್ವಾ?
ಹೌದು.
ಏನಾದ್ರೂ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಹೇಳಕ್ ಇಷ್ಟಪಡ್ತೀರಾ?
ಸೊ ಎಲ್ಲರೂ ಧ್ಯಾನ ಮಾಡಿ, ಯಾಕಂದ್ರೆ ಧ್ಯಾನದಿಂದ ತುಂಬಾ ಬೆನಿಫಿಟ್ಸ್ ಇದೆ. ಮೇಡಮ್ ಹೇಳೋ ಥರ ದೈಹಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ ಆ್ಯಂಡ್ ಭಾವನಾತ್ಮಕವಾಗಿ. ಅದು ಒಂದು ಇದ್ರೆ ಎಲ್ಲ ಥರ ಒಂದು ಸೂರ್ಯನ ಬೆಳಕು ಎಲ್ಲ ಥರ ಪ್ರಭೆ ಎಲ್ಲ ಕಡೆನೂ ಆವರಿಸಿರೋ ಥರ ನಮಗೆ ಆ ಥರ ಎನರ್ಜಿ ಕೊಡುತ್ತೆ. ನಮ್ಮ ಸೋಲ್ ಇವಾಲ್ವ್ ಆಗೋಕ್ಕೂ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಎಲ್ಲರೂ ಧ್ಯಾನ ಮಾಡಿ.
Yes, beautiful. Thank you Radhika ಅವರೇ, ನಿಮ್ಮ ಟೈಮ್ ತಗೊಂಡು ನಿಮ್ಮ ಒಪಿನಿಯನ್ನ ಇಷ್ಟು ಒಂದು ಆನಂದದಲ್ಲಿ ನಮ್ಮ ವೀಕ್ಷಕರ ಜೊತೆ ಹಂಚ್ಕೊಂಡ್ರಿ. ಇನ್ನು ವೀಕ್ಷಕರೇ, ನಿಮ್ಗೆ ಗೊತ್ತಿರೋ ಹಾಗೆ ಇನ್ನು ಕೆಲವೇ ದಿನಗಳಲ್ಲಿ ವಿನ್ನರ್ಸ್ ವರ್ಕ್ಶಾಪ್, ಇದು one of the most popular workshops ನಮ್ಮ Samrruddhi ವೆಲ್ನೆಸ್ ಸೆಂಟರ್ ಕಡೆಯಿಂದ ವರ್ಷದ ಅಂತ್ಯದಲ್ಲಿ ನಾವು ಮಾಡುವಂಥದ್ದು. 24, 25, 26ನೇ ತಾರೀಕು ಸಂಜೆ 7 ಗಂಟೆಯಿಂದ 8 ಗಂಟೆಗೆ 3 ದಿನಗಳ ಕಾಲ ಗೋಲ್ ಸೆಟ್ಟಿಂಗ್, ಪ್ಲಾನಿಂಗ್, ನ್ಯೂ ಇಯರ್ಗೆ ಬೇಕಾಗುವಂತಹ ಎಲ್ಲ ಪರ್ಸನಾಲಿಟಿಗೆ ಸಂಬಂಧಪಟ್ಟಂತಹ ಹ್ಯಾಬಿಟ್ ಬಿಲ್ಡಿಂಗ್ ಮತ್ತು ಒಂದು ವೆಲ್ನೆಸ್ಗೆ ಸಂಬಂಧಪಟ್ಟಂತಹ ಟಿಪ್ಸ್ ಅನ್ನ ಯಾವ ರೀತಿ ನಾವು ಅಡಾಪ್ಟ್ ಮಾಡ್ಕೊಳ್ಬೇಕು, ಕೇವಲ ಥಿಯರಿಯಲ್ಲ ಅದರ ಇಂಪ್ಲಿಮೆಂಟೇಷನ್ ಯಾವ ರೀತಿ ನಾವು ಮೆಂಟಲಿ ವಿಜುವಲೈಸ್ ಮಾಡ್ಕೊಂಡು ಅದನ್ನು ರಿಯಾಲಿಟಿಗೆ ತರಬೇಕು ಅನ್ನುವಂತಹ ವಿಚಾರಗಳನ್ನ ನಾವು ಹಂಚ್ಕೊಳ್ತಾ ಇದೀವಿ. ಪ್ರತಿನಿತ್ಯ ನಾವು ಇದರದ್ದು ಟೆಸ್ಟಿಮೋನಿಗಳನ್ನ ಹಾಕ್ತಾರೆ ಇದೀವಿ. ಸಾವಿರಾರು ಜನ ಅಟೆಂಡ್ ಮಾಡಿದರ ಲಾಭ ಪಡೆದಿರೋದು. ರಾಧಿಕಾ ಅವರು ಕೂಡ ಇದೇ ತರದ ಒಂದು ಕಾರ್ಯಾಗಾರಗಳಲ್ಲಿ ಅಟೆಂಡ್ ಮಾಡಿ ಅದರ ಲಾಭ ಪಡೆದಿರುವಂತದ್ದು. ಅದರ ಡೀಟೇಲ್ಸ್ ನಾನು ಸ್ವಲ್ಪ ನಾವು ಡಿಸ್ಕ್ರಿಪ್ಷನ್ ಕಮೆಂಟ್ ಅಲ್ಲಿ ಹಾಕ್ತೀವಿ, ನೀವು ಕೂಡ ಅದಕ್ಕೆ ಎನ್ರೋಲ್ ಮಾಡಬಹುದು. ಬರುವ ವರ್ಷ ನಿಮ್ಮೆಲ್ಲರ ಜೀವನದಲ್ಲಿ ನಿಜವಾದ ವೆಲ್ನೆಸ್, ಹೋಲಿಸ್ಟಿಕ್ ವೆಲ್ನೆಸ್ ಅಂತ ನಾವು ಏನ್ ಕರಿತೀವಿ ಅದನ್ನು ಅನುಭವಿಸೋಗಾಗ್ಲಿ, ಸಮೃದ್ಧತೆಯನ್ನ, ಆನಂದವನ್ನ ಯಥೇಚ್ಛವಾಗಿ ನೀವು ಅನುಭವಿಸೋಗಾಗ್ಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ವೈಂಡ್ ಮಾಡ್ತಾ ಇದೀವಿ. ಮತ್ತೆ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. Thank you Radhika ಅವರೇ.
Thank you ma'am.
ಎಲ್ರಿಗೂ ನಮಸ್ಕಾರ. Thank you.